ए कुशल। बोलो भारत माता की, ಭಾರತೀಯ ಜನತಾ ಪಕ್ಷಕ್ಕೆ. Down, down, Congress! Down, down, Congress!
ಮಾಡ್ತಕ್ಕಂಥದ್ದು. ಮತ್ತು ಇದೇ ರೀತಿ ಅವರ ಧೋರಣೆ ಮುಂದುವರೆದ್ರೆ ಕಾಂಗ್ರೆಸ್ ಅನ್ನ ಮುಂದಿನ ದಿವಸದಲ್ಲಿ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರಲಿಕ್ಕೆ ಸಾಧ್ಯ ಇಲ್ಲ. ಯಪ್ಪ, ಹಿಂದೆನೂ ಕೂಡ ಇವತ್ತಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅನೇಕ ಭಾಗ್ಯಗಳನ್ನು ಕೊಡೋದ್ರ ಮುಖಾಂತರವಾಗಿ ಅವತ್ತು ಕೂಡ ಅವರು ಕೈ ಸುಟ್ಕೊಂಡಿರ್ತಕ್ಕಂಥದ್ದು ಅವ್ರಿಗೆ ನೆನಪಿಸ್ಲಿಕ್ಕೆ ನಾನು ಇಷ್ಟಪಡ್ತೇನೆ. ಮತ್ತು ಇದೇ ರೀತಿ ಒಬ್ಬ ಸಾಮಾನ್ಯ ವ್ಯಕ್ತಿಗಳ ಮೇಲೆ ಇವತ್ತು ಆರ್ಥಿಕ ಹೊರೆಯನ್ನು ಹೊರಿಸಿದ್ರೆ ಇವತ್ತು ಮುಂದಿನ ದಿನಮಾನದಲ್ಲಿ ಇವತ್ತು ತಾಲೂಕಾ ಮಟ್ಟದಲ್ಲಿ ಕೂಡ ನಮ್ಮ ಹೋರಾಟ ಮುಂದುವರಿಯುತ್ತೆ. ಈ ಸರ್ಕಾರ ಇದೇ ರೀತಿ ಇವತ್ತು ಗ್ಯಾರಂಟಿ ಅನ್ನುವಂತ ಒಂದು ವಿಷಯನ ಇಟ್ಕೊಂಡು ಇವತ್ತು ಆರ್ಥಿಕ ಹೊರೆಯನ್ನು ಹೊತ್ಕೊಂಡು ಯಾವುದೇ ಒಂದು ಡೆವಲಪ್ಮೆಂಟ್ ಇಲ್ಲ ರಾಜ್ಯದಲ್ಲಿ. ಯಾವುದೇ ಒಂದು ತಾಲೂಕಲ್ಲಿ ಒಂದು ರಸ್ತೆ ಆಗ್ತಾ ಇಲ್ಲ, ಯಾವುದೇ ಒಂದು ಯೋಜನೆ ಇಲ್ಲ. ಕೇವಲ ಗ್ಯಾರಂಟಿ ಅಂತ ಹೇಳ್ಕೊಂಡು ಒಂದು ಮನೆಯಲ್ಲಿ ಒಂದೊಂದು ಕಡೆ ಕಿತ್ಕೊಳ್ಳೋದು, ಇನ್ನೊಂದು ಕಡೆ ಕೊಡ್ತಕ್ಕಂಥ ಕೆಲಸವನ್ನ ಇವತ್ತು ಕಾಂಗ್ರೆಸ್ ಮಾಡ್ತಾ ಇದೆ. ಇದನ್ನ ಭಾರತೀಯ ಜನತಾ ಪಾರ್ಟಿ ನಾವು ಖಂಡನೆ ಮಾಡ್ತೇವೆ ಮತ್ತು ಇದಕ್ಕೆ ವಿರೋಧ ಮಾಡ್ತೇವೆ. ಮುಂದಿನ ದಿನಮಾನದಲ್ಲಿ ಇದು ಜನ ಆಂದೋಲನದ ರೂಪದಲ್ಲಿ ಇವತ್ತು ಎಲ್ಲ ರೈತ ಬಂಧುಗಳು, ಸಾಮಾನ್ಯ ವರ್ಗದ ಜನರು ಕೂಡ ಇವತ್ತು ಕಾಂಗ್ರೆಸ್ ಅನ್ನ ಇವತ್ತು ಕಿತ್ತು ಒಗಿತಕ್ಕಂಥ ಕೆಲಸವನ್ನ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ನಾವು ಮಾಡ್ತೇವೆ ಅನ್ನುವಂತ ಒಂದು ವಿಶ್ವಾಸದ ಮಾತನ್ನು ಹೇಳ್ತೇವೆ. ಈಗಾಗಲೇ ತುಪ್ಪರಿ ಹಳ್ಳವನ್ನು ನಾವು ಹಿಂದೆ ಇದೇ ಧಾರವಾಡದಲ್ಲಿ ನರೇಂದ್ರ ಮೋದಿ ಅವರ ಕಡೆಯಿಂದ ಭೂಮಿ ಪೂಜೆಯನ್ನ ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡಿ, ಇವತ್ತು ಈ ರೀತಿ ದೊಡ್ಡ ಮಳೆ ಆದಾಗೂ ಕೂಡ ಇವತ್ತು ಯಾವುದೇ ಒಂದು ಹಳ್ಳಿಗೆ ಆ ತುಪ್ಪರಿ ಹಳ್ಳದಿಂದ ತೊಂದರೆ ಆಗಿಲ್ಲ, ಯಾವುದೇ ಒಂದು ಊರಿಗೆ ತೊಂದರೆ ಆಗಿಲ್ಲ, ಹೊಲಕ್ಕೆ ತೊಂದರೆ ಆಗಿಲ್ಲ. ಆ ರೀತಿ ಯೋಜನೆಯನ್ನು ನಾವು ಮಾಡಿದ್ದೇವೆ. ಆದರೆ ನಾವು ಬಿಟ್ಟಿರ್ತಕ್ಕಂಥ ಯೋಜನೆ ಇವತ್ತೇನು ನಾನು 330 ಕೋಟಿ ರೂಪಾಯಿ ಮಂಜೂರು ಮಾಡಿದ್ದೇನೆ. ಇವತ್ತು ಆ ಒಂದು ವಿಚಾರದಲ್ಲಿ ಇವತ್ತು ಅವರು 132 ಕೋಟಿ ರೂಪಾಯಿ ನಾವು ಟೆಂಡರ್ ಕರೆದಿದ್ದೇವೆ. ಅದನ್ನ ಮುಂದಿನ ದಿವಸದಲ್ಲಿ ಕೂಡ ಅದನ್ನು ಪರಿಪೂರ್ಣ ಮಾಡಬೇಕನ್ನುವಂಥ ಒತ್ತಾಯವನ್ನು ರಾಜ್ಯ ಸರ್ಕಾರಕ್ಕೆ ಮಾಡ್ತೇವೆ.